ಒಂದು ವೀನಸ್ ಸರ್ಕಸ್ ಅಂತ ಬೆಂಗಳೂರಿನಲ್ಲಿತ್ತು ಬಂದಿತ್ತು ಈ ರೈಲ್ವೆ ಪ್ಲಾಟ್ಫಾರ್ಮ್ ರೋಡ್ ಹತ್ರ ಅಲ್ಲೊಂದು ಹೈ ಟೆನ್ಷನ್ ವೈರ್ ಹೋಗುತ್ತೆ ಹೈ ಟೆನ್ಷನ್ ವೈರ್ ಕೆಳಗಡೆ ಇವ್ನ ಬೇರೆ ಹಾಕಕ್ಕೆ ಬಿಟ್ಬಿಟ್ಟಿದ್ದಾರೆ ಸ್ಮಶಾನದ ಹಿಂಭಾಗ ಜಸ್ಟ್ ಸ್ಮಶಾನದ ಹಿಂಭಾಗ ಆ ಸ್ಮಶಾನದಲ್ಲಿ ಒಬ್ಬ ಸಾಧು ಬಾಬಾ ಲಕ್ಷ್ಮಣಗಿರಿ ಅಂತ ಮಕ್ಕಳನ್ನೆಲ್ಲ ಕೊಲ್ತಾ ಇದ್ದ ಫಾರ್ ಇಸ್ ಬ್ಲ್ಯಾಕ್ ಮ್ಯಾಜಿಕ್ ದಟ್ ದಟ್ ಮ್ಯಾಟರ್ ವಸ್ ಟ್ರೈಡ್ ಇನ್ ಅವರ್ ಕೋಟಾಲ್ ನಂಬರ್ ಒನ್ ಇನ್ ಸಿಟಿ ಸಿವಿಲ್ ಕೋರ್ಟ್ ಐ ಥಿಂಕ್ ಜಸ್ಟಿಸ್ ನಾವಡ್ಗೆ ಅವರೆಲ್ಲ ಇದ್ದಾಗ ಆ ಮ್ಯಾಟರ್ ಮುಗೀತು ಸಾಧು ಬಾಬಾ ಲಕ್ಷ್ಮಣಗಿರಿ ಜಸ್ಟ್ ಬಿಹೈಂಡ್ ದಟ್ ದಿಸ್ ಬಿಡಬ್ಲ್ಯೂ ಇವರು ಬಿ ಬಿ ಎಂ ಪಿನವ್ರು ಕೊತ್ಬಿಟ್ರು ಬರೇ ಬೆಂಗಳೂರು ಕಾರ್ಪೊರೇಷನ್ ಬಿ ಸಿ ಸಿ ಕೊಟ್ಬಿಟ್ರು ನಾನು ಹೋಗಿದ್ದೆ ಆ ಸರ್ಕಸ್ಗೆ ನಮ್ಮ ಅವರ ಜೊತೆ ಎಲ್ಲ ಹೋಗಿದ್ವಿ ಸರ್ಕಸ್ ಆಲ್ವೇಸ್ ಎ ಏನೋ ಒಂದು ಈವೆಂಟ್ ಈವೆಂಟಿನೇ ಸಮ್ಮರ್ ವೇಕೇಷನ್ ಅಲ್ಲಿ ಒಂದು ಈವೆಂಟ್ಕೊಳ್ಚಿರ ஆஃப்டர் அவர் ஷோ வாஸ் ஓவர் அண்ட் விர் ரிட்டர்னிங் அப்சர்வ் அண்ட் செட் இவனும் நைலாங் டெண்ட் ஹாக்குபுட்டி தானே மேல் கடை எல்லா சீரியல் செட் ஹாக்கிட்டு ஹை டென்ஷன் வைர் இது எச்சு கடமை ஏன் கத்தி திஸ் வாஸ் ஆன் தர்ஸ் டே ஆர்சோ விட் டெர் சாட்டர்டே திஸ் ஹாப்பன் அண்ட் இட் கார்ட் ஃபைர் அண்ட் தென் சுமார் ஜன சத்திவிட்டு மக்கள் ஆமேலே இன்னோ ஃபால்ஸ் நியூஸு டிவி நல்லா ಹುಳಿ ತಪ್ಪಿಸ್ಕೊಂಡ್ಬಿಟ್ಟಿದೆ ಶ್ರೀರಾಮ್ಪುರದ ಕಡೆಗೆ ಬಂದಿದೆ ಅಂತ ಮೀಡಿಯಾ ಸಿ ಸೊ ಏನೇನು ಆಯ್ತು ಟಿವಿನ ಬಂತದು ಸೊ ಇನ್ನು ದೊಡ್ಡ ದೊಡ್ಡ ಈ ಸ್ಕೈ ಟವರ್ಸ್ ಎಲ್ಲ ಇನ್ನು ಬಂದಿರಲಿಲ್ಲ ಅಪಾರ್ಟ್ಮೆಂಟ್ ಗಳೆಲ್ಲ ಬೆಂಗಳೂರಿನಲ್ಲಿ ನಮ್ಮನೆ ಮೇಲೆ ನಿಂತ್ಕೊಂಡ್ರು ಕಾಣೋದು ಬೆಂಕಿ ಅಲ್ಲ ನಾವು ಎಲ್ಲ ಆಯ್ತು ಆಮೇಲೆ ಅನ್ಕೊಂಡ್ರು ನಮ್ ಫಾದರ್ ಹೇಳಿದ್ದು ನಿಜ ಆಯ್ತು ನೋಡಿ ನಂಗಾಗ್ಬಿಡ್ತು ಅಂತಂದ್ಬಿಟ್ಟು ಅಂತ ನೆಗ್ಲಿಜೆನ್ಸ್ ಮೇಲೆ ತ್ರೀ ನಾಟ್ ಫೋರ್ ಎಗೆ ಬಿ ಬಿ ಎಂ ಪಿ ಆಲ್ಸೋ ನೋ ಪ್ರಾಸಿಕ್ಯೂಟೆಡ್ ದಿ ಇಂಜಿನಿಯರ್ ಅಂಡ್ ಆಲ್ ದಿ ಜೆಂಟ್ ಬೈ ದಿ ಟೈಮ್ ಐ ಥಿಂಕ್ ದಿ ಪೀಪಲ್ ಹು ಹಾವ್ ಡೈಡ್ ಮಸ್ಟ್ ಹೇಕನ್ ಟೂ ಮೋರ್ ಬರ್ಸ್ ಸೇಮ್ ಥಿಂಗ್ ಹ್ಯಾಪನ್ ಟು ದಿಸ್ ಗಂಗಾರಾಮ್ ಬಿಲ್ಡಿಂಗ್ ಅಲ್ಲಿ ಹೋಯ್ತು ಬಿಲ್ಡಿಂಗ್ ಬಿತ್ತು ಇಲ್ಲಿ ಇನರ್ ಸರ್ಕಸ್ ಆಯ್ತು ಈ ತರ ಹತ್ತು ಹಲವು ದುರಂತಗಳಿಗೆ ನಮ್ಮಲ್ಲಿ ಏನೂ ಇಲ್ಲ ಸೊ ದಟ್ಸ್ ವೈ ಸುಪ್ರೀಂ ಕೋರ್ಟ್ ಇನ್ ದ ರೀಸೆಂಟ್ ಮ್ಯಾಟರ್ ಇನ್ ದಟ್ ಗುಜರಾತ್ when so action was uh, taken by the court, and the challenge was made that uh, there was no proper complaint, and so registry in the case is incorrect in respect of the uh, bridge collapse. Supreme Court dismissed it, stating that the uh, right action has been at least taken by the court. So you can't be outside the you know, society; you are part of the society. Independence of the judiciary is established only to see that we decide these things. ಸೊ ಎಲೆಕ್ಷನ್ ಪಿಟಿಷನ್ಸು ಹಾಗೆ ಆಗ್ಬೇಕು ತಪ್ಪು ಹೇಳಿದ್ರೆ ಅಥವಾ ಯಾವುದೋ ನ ಕನ್ಸೀಲ್ ಮಾಡಿ ನೀವು ಗೆದ್ದಿದ್ರೆ ಅದನ್ನ ತಕ್ಷಣದಲ್ಲಿ ಹೇಳಿ ಅವ್ರ ನ ವಜಾ ಮಾಡಿ ಅವ್ರ ಎಲೆಕ್ಷನ್ನ ಡಿಕ್ಲೇರ್ ಇದನ್ನ ಮಾಡಿ ಅದು ನೆಕ್ಸ್ಟ್ ಅಪ್ಲೇಟ್ ಸ್ಟೇಜ್ಗೂ ಹೋಗಿ ಇತ್ಯರ್ಥ ಆಗಿ ಆ ಒಂದು ಟರ್ಮ್ ಒಳಗಡೆ ಅದು ತೀರ್ಮಾನ ಆಗಿಬಿಟ್ರೆ ಮುಂದಿನ ವರ್ಷ ಸುಳ್ಳುಳ್ಳೋನ್ಗೆ ಎಚ್ಚರಿಕೆ ಆಗುತ್ತೆ ಅಷ್ಟೇ ಮಾಡಬಾರ್ದು ಐದು ವರ್ಷನೋ ಹತ್ತು ವರ್ಷನೋ ಅವ್ನು ಕಂಟೆಸ್ಟ್ ಮಾಡಂಗಿಲ್ಲ ಅವನೇ ಆಗ್ಲಿ ಅವ್ನ ಮಕ್ಕಳೇ ಆಗ್ಲಿ ಅಂತ ಹಾಕ್ಬೇಕು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರು ಕಂಟೆಸ್ಟ್ ಮಾಡಂಗಿಲ್ಲ ಹಂಗಾದಾಗ ಮಾತ್ರ ಏನಾರು ಬರುತ್ತೆ ಅದರ್ವೈಸ್ ಯು ಸಿ ವಾಟ್ ಹ್ಯಾಪನ್ ಇನ್ ಬಿಹಾರ್ ಐ ಲೂಸ್ ಬಿಕಾಸ್ ಆಫ್ ದಿ ಪಿ ಸಿ ಆಕ್ಟ್ ಐ ಮೇಕ್ ಮೈ ವೈಫ್ ಆಸ್ ದಿ ಸಿ ಎಂ ಕ್ಯಾಂಡಿಡೇಟ್ ಅಂಡ್ ಗೆಟ್ ಆರ್ ಎಲೆಕ್ಟೆಡ್ ದಿ ಇಂಟರ್ವ್ಯೂ ಆಶ್ ಅವನ ಮೀಡಿಯಾದ ಕೇಳ್ತಾನೆ ಏನ್ ಹೇಳ್ಬೇಕು ಅಂತ ಪಕ್ಕದಲ್ಲಿ ಕೊತ್ತಿರ್ತಾನೆ ಅಜಿ ಕ್ಯಾಬೋಲ್ ನಾ सी अंड दिस इन एवरी ग्राम पंचायत टूडेटिंग सैन्युम एमपवर्मेंट इज ओन टी बटनामेंट ಹೆಬ್ಬೆಟ್ ಹಾಕೋರ್ನ ಬೋರಮ್ಮ ಅಂತಲೋ ಬೋರಣ್ಣ ಅಂತಲೋ ಬರ್ಸ ಲಿಟ್ರೇಸಿ ಅಲ್ಲ ಅವ್ರ ಆ ಬೋರಣ್ಣ ಅಂತ ತಪ್ಪ ತಪ್ಪಾಗಿ ಬರೀದೇ ಇದ್ರು ಪರವಾಗಿಲ್ಲ ವಿಷಯ ತಿಳ್ಕೊಂಡ್ರೆ ಸಾಕು ನಾನು ಮಾಡ್ತಿರೋದು ಸರಿನ ತಪ್ಪು ಅಂತ ಶಾರ್ಟ್ ಇಶ್ಯೂ ಇರೋದು ನೀವು ಅಷ್ಟೊಂದೆಲ್ಲ ಜಾಸ್ತಿ ಏನೂ ಮಾಡ್ಕೊಳ್ಳೋದ್ ಬೇಕಾಗಿಲ್ಲ ಗೊತ್ತಾಯ್ತಲ್ಲ ನೌ ದಟ್ ದಿತ್ ಸ್ಟೇಟ್ಮೆಂಟ್ ಈಸ್ ಫೈಲ್ಡ್ ವೇರ್ ದೇ ಸೇ ದಟ್ ಯು ನೋ ದಟ್ ಯು ಆರ್ ಪ್ರೆಸೆಂಟ್ ವೆರಿ ಮಚ್ ಅಂಡ್ ಇಟ್ ಈಸ್ ಓನ್ಲಿ ವಿತ್ ರಿಗಾರ್ಡ್ ಟು ದಿ ಪೋಸ್ಟಲ್ ಬ್ಯಾಲೆಟ್ ನಥಿಂಗ್ ಮೋರ್ If you make an application, I'll direct the election commissioner, who is the return officer, returning officer, and that whoever is representing the election commission, to place the postal ballots on record before the court. You can count yourself and matter can be disposed of. That is the easiest way that can be done here. If both of you agree, I'll, I'll do that. We'll have a counting here. How many postal ballots about 200 and odd? No. it's 301. 301. Correct. Those are the only 301 to be taken into consideration. So those 301 rejected postal ballot, we'll place it before the court. You can you can personally your client can also come. in your presence, it can be re-looked into. And if any of the postal ballots are to be worked out, that can be taken into consideration. ವಾಟ್ ಇಸ್ ಟೋಟಲ್ ಮಾರ್ಜಿನ್ ಬಿಟ್ವೀನ್ ಸುಮ್ಮನೆ ಇಟ್ರೆ ನೀವು ಸರಿ ಆಗತ್ತೆ ವಿವೇಕ್ ರೆಡ್ಡಿ ಅವ್ರೆ ನಿಮ್ ಎಲ್ಲಾ ಮುನ್ನೂರ್ ಒಂದನ್ನು ನಾನು ಈಗ ಅಲೋ ಮಾಡಿದ್ರು ನಾವು ರಿಜೆಕ್ಷನ್ ಅನ್ನ ಇಂಪ್ರಾಪರ್ ಅಂತ ಇ ವಿಲ್ ನಾಟ್ ವಿನ್ ಇದು ಇರೋದು ಒಂದೇ ಇಶ್ಯೂ ಈಗ ಯಾವ ಪೋಸ್ಟಲ್ ಬ್ಯಾಲೆಟ್ಸ್ ಅವ್ರ ಫೇವರ್ ನಲ್ಲಿ ಹೋಗಿದೆ ವಿಚ್ ಆರ್ ಟು ಬಿ ವಿಚ್ ಆರ್ ಟು ಹ್ಯಾವ್ ಬಿನ್ ರಿಜೆಕ್ಟೆಡ್ ಅನ್ನೋದು ನೀವು ಸ್ಪೆಸಿಫೈ ಮಾಡ್ಬೇಕು ನಿಮ್ಮ ಆ ಮೆಟೀರಿಯಲ್ ಪರ್ಟಿಕ್ಯುಲರ್ ತಮ್ಮ ಪ್ಲೀಡಿಂಗ್ಸ್ ಅಲ್ಲಿ ಇಲ್ಲ ಅದಕ್ಕೆ ನಾನೇನ್ ಹೇಳಿದೆ ತಮ್ಗೆ ಎಲ್ಲ ಪೋಸ್ಟಲ್ ಬ್ಯಾಲೆಟ್ಸ್ ತರ್ಸೋಣ ನಿಮ್ ಪರವಾಗಿ ರಿಜೆಕ್ಟ್ ಆಗಿದೆಯೋ ಅವ್ರ ಪರವಾಗಿ ರಿಜೆಕ್ಟ್ ಆಗ್ಬೇಕಾದ್ ಅವ್ರ ಪರವಾಗಿ ಕೊಟ್ಬಿಟ್ಟಿದಾರೋ ಅದನ್ನ ಇಟ್ಕೊಳ್ಳೋಣ ಹಾಲು ಹಾಲು ನೀರ್ ನೀರು ಇದಕ್ಕೇನ್ ಮಹಾ ದೊಡ್ಡ ಎಕ್ಸರ್ಸೈಸ್ ಬೇಕಾಗಿದೆ ಇಲ್ಲಿ ಪ್ರೊಡ್ಯೂಸ್ ಮಾಡಿಬಿಡ್ಲಿ ಅಷ್ಟು ಇವಾಗ ಬೋತ್ ಆಫ್ ಸಿಕ್ ಟುಗೆದರ್ ನಿಮ್ಗೂ ಗೊತ್ತಾಗತ್ತೆ ಅವ್ರಿಗೂ ಗೊತ್ತಾಗುತ್ತೆ ನಿಮ್ ಸಮ್ಮುಖದಲ್ಲಿ ಎಲ್ಲಾನು ಒಂದಿನ ಒಂದ್ ಒಂದ್ ಆಫ್ಟರ್ನೂನ್ ಹ್ಯಾವ್ ಇಟ್ ಮ್ಯಾಟರ್ ಬಿ ಡಿಸ್ಪೋಸ್ಡ್ ಆಫ್ ಸೆವೆಂಟಿ ವಾಟ್ ಇಟ್ ಇಸ್ Now, that 380, what he says is some of the postal ballots which ought to have been rejected had been counted in your favor. Anthe. That that cannot be another 300, you see. Total number of ballots, postal ballots, rejected, one separate. To that extent, we can straight away work it out. Now, let him. ಗೋ ಥ್ರೂ ಆಲ್ ದೋಸ್ಟ್ ಮಾಡಿ ಪರ್ಸೆ ರಿಜೆಕ್ಟ್ ಆಗೋಂತದ್ದಿತ್ತು ಅಂತಂದ್ರೆ ರಿಜೆಕ್ಟ್ ಆಗಿ ಬಿಡುತ್ತೆ ಸೊ ಅಲ್ಲಿಗೆ ತ್ರೀ ಹಂಡ್ರೆಡ್ ರಿಜೆಕ್ಟ್ ಆಗಿದೆಯೋ ಅದರಲ್ಲಿ ಎರಡು ಬೈಫರ್ ಕೇಷನ್ ಆಯಿತು ಅದನ್ನ ಕಡೆ ಗಿಡ ಇನ್ ನೆಕ್ಸ್ಟ್ ಪೋಸ್ಟಲ್ ಬ್ಯಾಲೆಟ್ ವಿಚ್ ಟು ಹಾವ್ ಬಿನ್ ರಿಜೆಕ್ಟೆಡ್ ಕೌಂಟರ್ ಇನ್ ಯುವರ್ಟ್ ಲಾಟ್ ವಿಲ್ ಟೇಕ್ ಇಟ್ ಔಟ್ ಅದನ್ನ ತಗೋಣ ತಗೊಂಡು ತಗೊಂಡು ನಿಮ್ ಪರವಾಗಿ ನೋಡೋಣ ಅದಕ್ಕೆ ಅದಕ್ಕೆ ನಾನು ಅವ್ರನ್ನ ಸ್ಪಷ್ಟವಾಗಿ ಕೇಳಿದೆ ವಿಚಾರ್ ದೋಸ್ ಅಂತ ಅದು ಮೆಟರಿಯಲ್ ಪರ್ಟಿಕ್ಯುಲರ್ಸ್ ಲ್ಯಾಕಿಂಗ್ ಇದೆ ಸೊ ನೀವು ಒಂದು ಅಪ್ಲಿಕೇಶನ್ ಹಾಕಿ ಅವರು ಒಂದು ಅಪ್ಲಿಕೇಶನ್ ಹಾಕ್ಲಿ ಆಲ್ ರೈಟ್ ಐ ವಿಲ್ ಆಲ್ಸೋ ದಿಸ್ ಕ್ವಶನ್ ವಾಟ್ ಈಸ್ ದಿ ಟೋಟಲ್ ನಂಬರ್ ಆಫ್ ಪೋಸ್ಟಲ್ ಬ್ಯಾಲೆಟ್ಸ್ ಟೂ ತೌಸಂಡ್ ಅಂಡ್ ಆ ಟೂ ತೌಸಂಡ್ ಟೂಸಂಡ್ ಕ್ಲಿಯರ್ ಆಗಿ ನಿಮ್ ಪರವಾಗಿರೋದು ಕ್ಲಿಯರ್ ಆಗಿ ಅವ್ರಿಂದ ತೆಗೆದಾಕ್ ಬೇಡ ಅದನ್ನ ತೆಗೆದಾಕಿಟ್ರೆ ಅದ್ರ ಮೇಲೆ ಇಲ್ಲ ತಕ್ರಾರಿಲ್ಲ ಇಲ್ಲ ಅಷ್ಟರ ಮಟ್ಟಿಗೆ ರೀಕೌಂಟಿಂಗ್ ಪ್ರಶ್ನೆ ಬರ್ತಾ ಇಲ್ಲ ನಾನು ತಕ್ರಾರ್ ಇಲ್ದಾರದನ್ನು ಹೊಟ್ಟ ಬಿಡುತ್ತೆ ಸೊ ತಕ್ರಾರ್ ಡಿಸ್ಪ್ಯೂಟೆಡ್ ಪೋಸ್ಟಲ್ ಬ್ಯಾಲೆಟ್ಸ್ ಅಷ್ಟನ್ನೇ ಲೆಕ್ಕಾಚಾರಕ್ಕೆ ತೆಗೆದುಕೊಂಡು ಕಣ್ಣಲ್ಲಿ ನೋಡ್ಬಿಡ್ಲಿ ಅವರು ಇನ್ಸ್ಟೆಡ್ ಆಫ್ ಯುನೋ ವೇಸ್ಟಿಂಗ್ ದಿ ಜುಡಿಶಿಯಲ್ ಟೈಮ್ ಆನ್ ಅನ್ವಾಂಟೆಡ್ ಥಿಂಗ್ಸ್ ಈ ಎಕ್ಸರ್ಸೈಸ್ ಮಾಡಿ ಮುಗಿಸ್ಬಿಟ್ರೆ ಮುಗ್ದೇ ಹೋಯ್ತು ಇಟ್ಸ್ ಆಸ್ ಸಿಂಪಲ್ ಆಸ್ ದಟ್ ಪರ್ಮಿಟ್ ಯು ಐ ವಿಲ್ ಗೆಟ್ ದೋಸ್ ಪೋಸ್ಟಲ್ ಬ್ಯಾಲೆಟ್ಸ್ ಆರ್ ಇನ್ ಡಿಸ್ ಗೋ ಥ್ರೂ ದರ್ ದ ನಂಬರ್ ದಂಡ್ ಅದ್ ಫಸ್ಟ್ ಮುಗಿಸ್ಬಿಡ್ಲಿ ಆಕ್ಸೈಝು ಆಮೇಲೆ ಬೇಕಾದ್ರೆ ನಿಮ್ದು ಅದ್ಯಾವುದೋ ನಿಮ್ ಫೇವರ್ ನಲ್ಲಿ ಬಂತು ಅನ್ನೋದನ್ನ ಅವ್ರು ಹೇಳಿ ಮೆಟರಿಯಲ್ ಪರ್ಟಿಕ್ಯುಲರ್ಸ್ ಅದನ್ನು ತರಿಸಿ ನೋಡಿಬಿಟ್ರೆ ಆಯ್ತು ಸಿ ಅವ್ರಿಗೆ ದರ್ ಇಸ್ ಎ ಸೆಟ್ ಆಫ್ ರೂಲ್ಸ್ ಫರ್ ಅಕ್ಸೆಪ್ಟಿಂಗ್ ಆರ್ ರಿಜೆಕ್ಟಿಂಗ್ ವಿತ್ ದಟ್ ಸೆಟ್ ಆಫ್ ರೂಲ್ಸ್ ಆನ್ ಒನ್ ಅಂದೇ ಪೋಸ್ಟಲ್ ಬ್ಯಾಲೆಟ್ಸ್ ಅಂದರೆ ಅದರ್ ಹ್ಯಾಂಡ್ ಯಾರು ಕೌಂಟ್ ಮಾಡಿದ್ರೆ ನನ್ನ ಕೋರ್ಟ್ ಆಫೀಸರ್ ಹತ್ರ ಕೌಂಟ್ ಮಾಡಿಸ್ಬಿಡ್ತೀನಿ ಹಾಫ್ ಎನ್ ಅವರ್ ಜಾಬ್ ಅಲ್ವಾ ರೆಡಿ ಅವ್ರೆ ಯಾರ್ಗಾರು ಗೊತ್ತಾಗುವಂಥದ್ದನ್ನು ಅದನ್ನ ಎಲ್ಲಾರು ಒಂದ್ ಸ್ವಲ್ಪ ಸಣ್ಣ ಪುಟ್ಟ ತಾಪತ್ರ ಇದ್ರೆ ಅದನ್ನ ನೋಡೋದಷ್ಟೇ ಅದರ್ವೈಸ್ ಅದಷ್ಟ್ರ ಮಟ್ಟಿಗೆ ಸಿ ದಿಸ್ ಇಸ್ ವಾಟ್ ಇಸ್ ಎಲಿಮಿನೇಷನ್ ಮೆಥಡ್ ಇನ್ ವಾಟ್ ಐ ಆಮ್ ಈಚ್

Assuming that the, all those 380 is to be 308 or whatever it is that is to be counted also, only the margin matters. Your candidature will never get affected by that. Only margin matters. Now, the second argument for which your friend has already understood the mind of the court and is trying to say is okay, sir, 308 is one aspect. Ah, that is uh, done in favor of uh, the collector அன்னதான் அது இல்ல தாக டெஸ்பூட்டி ரவுண்ட் ஒன் எக்ஸைஸ் ஆகி ட்ராஃப்ட் இசியூர் ஜொத்த ஐதர் ஜாயிண்ட்லி அப்ளிகேஷன் டூ டெட்ஸ் ஹியர் ஜாஸ்தி அத்தாரிஸ் டூ பிரொட்யூஸ் தி போஸ்டல் ஃபார் திஸ் போர் தி பர்ஸ் ஆஃப் இன்ஸ்பெக்ஷன் And on that day itself, it can be re-looked into. May not be exactly using the word recounting. <laughs> that is why, that's why. what we do is may not exactly the recounting. Have a look at it. Even otherwise, evidence One stage I think we'll be. ಫಸ್ಟ್ ಇನ್ ದಿ ನೇಷನ್ ಟು ಪಾಸ್ ಎನ್ ಆರ್ಡರ್ ಇನ್ ದಿ ವೆರಿ ಸೇಮ್ ಎಲೆಕ್ಷನ್ ಇಯರ್ ಡಿಸ್ಪ್ಯೂಟ್ಲ್ ಹಾಕ್ಬೇಕು ಅಂತ ಹಾಕಿದ್ದಾರೆ ಬರೀಬೇಕು ಅಂತ ಬರ್ದಿರ್ತೀರಿ ನಾನು ಎಲ್ಲ ನೋಡಿದ್ದೀನಿ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ರಿಸಲ್ಟ್ ವುಡ್ ನಾಟ್ ಬಿನ್ ಅನೌನ್ಸ್ Number of votes, uh, actual franchise that has no no sir, actual number of votes that has been exercised by the franchise and the total number of votes counted are tallied and their are your agent has signed and your candidate has signed. Don't say all those things before this court. Oh, you. Sir sir you are representing an elected uh, electric no no please you are representing an uh, you are representing a person. Who contested the election, who signed the necessary declaration after the counting, after having been satisfied not only by himself but also the agent that has been duly appointed by your party. So there is a sanctity for all that. Now, there is a number of votes casted, number of votes invalid, atwa no ನಂಬರ್ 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 ಆಫ್ ಆಫ್ ಸೆಕ್ಯೂರ್ಡ್ ಸೆಕ್ಯೂರ್ಡ್ ಬೈ ಬೈ ದಿ ದಿ ಕ್ಯಾಂಡಿಡೇಟ್ ಅಂಡ್ ಅಂಡ್ ಸೋ ಆನ್ ಅಲ್ಟಿಮೇಟ್ಲಿ ಅಂದ್ರೆ ಹದಿನೇಳಿ ಆಗೋಗಿದೆ ಏನೋ ಪ್ರಶ್ನೆ ಇಲ್ಲ ಆ ಪ್ರಶ್ನೆ ಎಲ್ಲ ಇಲ್ಲೆಲ್ಲ ಬರಲ್ಲ ಆ ತರ ಎಲ್ಲ ಕೇಳೋ ಪ್ರಶ್ನೆ ಇಲ್ಲ ವಾಟ್ Telling him, telling him. So, such grounds will be tackled by the court with all seriousness. And if necessary, such practices, such grounds taking, i.e., frivolous in nature, will also be properly dealt by imposing the suitable cost. Let your client be aware of it. See, I am not saying, you know, you will not be. Your client be aware of it. If you if you want to urge such grounds, pleading is different. Urging it before the court, no no please, you can plead, sir. There is no there is no there is no bar for pleading it. But if it ultimately found to be a frivolous one, waste of time of the court, it will be dealt with see, all seriousness. Is what I am trying to tell you. So अदन्न तम्मकाशिगार रेगे Tilisi. ಸರಿಯಾದ ರೀತಿಯಲ್ಲಿ ಯಾವ್ದನ್ನ ಅರ್ಜಿ ಮಾಡಬೇಕು ಯಾವ್ದನ್ನ ಬಿಡಬೇಕು ಅನ್ನೋದನ್ನ ತಿಳಿಸ್ಕೊಡ್ಬೇಕಾದಂತ ಜವಾಬ್ದಾರಿ ನಿಮ್ದು ಅದಾದ್ಮೇಲೆ ಅವರು ಇಲ್ಲ ಮಾಡ್ಕೊಡಿ ಸರ್ ನಮ್ಗೆ ನೋಡ್ಲೇಬೇಕು ನಮ್ಗೆ ಆ ಗ್ರೌಂಡ್ ಮೇಲೆ ಆನ್ಸರ್ ಬೇಕು ಅಂದ್ರೆ ಬರೆಯೋಣ ಬೈವೆ ಏನಾದ್ರು ಬೈವೆ ಅದನ್ನ ಡೀಲ್ ಮಾಡೋದಿಕ್ಕೆ ಎಂಥದ್ದು ಇಲ್ಲ ಅದು ಅಲ್ಟಿಮೇಟ್ಲಿ ಅದನ್ನ ಆ ತರದ ನೀವು ತಕೊಂಡಿರ್ತಕ್ಕಂಥದ್ದು ಪ್ರಿವಿಲಸ್ ಅನ್ಸ್ ಅಂತಂದ್ರೆ ಸಚ್ ಪ್ರಿವಿಲೇಜ್ ಪ್ಲೀಸ್ ವಿಲ್ ಆಲ್ಸೋ ಹ್ಯಾವ್ ಟು ಬಿ ಪ್ರಾಪರ್ಲಿ ಶಂಡ್ ಬೈ ಇಂಪೋಸ್ ಇನ್ ದಿ ನೆಸಸರಿ ಅಂಡ್ ಆಕ್ಚುಯಲ್ ಕಾಸ್ ಎಕ್ಸಾಂಪಲರಿ ಸುಮ್ಮನೆ ಯಾರು ಏನನ್ನ ಬಾಯಿಗೆ ಬಂದಲಲ್ಲಿ ಬಾಣ ಬಿಡೋದಲ್ಲ ಇದು ಟಿ ವಿ ಇಂಟರ್ವ್ಯೂ ಅಲ್ಲ ಅಲ್ಲಿ ಬೇಕಾದ್ರೆ ಬೇಕಾದ್ರೆ ಹೇಳ್ಕೋಬಹುದು ನೀವು ಹೇಳೋರ್ ಇಲ್ಲ ಕೇಳೋರ್ ಇಲ್ಲ ಅವ್ರು ಹಾಕಿದ್ದಾರೆ ನೋಡಿ ಇದರಲ್ಲಿ ಬಾಂಬೆ ಹೈಕೋರ್ಟ್ ನಲ್ಲಿ ನೂರ್ ನೂರು ಕೋಟಿಗೆ ಹಾಕಿದ್ದಾರೆ ಯಾಕೆಂದ್ರೆ ಮ್ಯಾಕ್ಸಿಮಮ್ ಕೋರ್ಟ್ ಫೀ ಅಲ್ಲಿ ಅಷ್ಟೇನೆ ಹಾಕಿದ್ದಾರೆ ಕಿಂದು ಇಲ್ಲೂ ಹಾಕಿದ್ರು ನಮ್ಮ ಸಿಟಿ ಸಿವಲ್ ಕೋರ್ಟ್ನೊಳಗಡೆಗೆ ಅವರು

ಎಟ್ ಕಮಂಡ್ ಆರ್ಗ್ಯೂಡ್ ಇನ್ ಫಾರ್ಟೀನ್ ಪರ್ಸನ್ ಬಿಫೋರ್ ದಿಸ್ ಸಿವಿಲ್ ಕೋರ್ಟ್ ಪೋರ್ಟಲ್ ನಂಬರ್ ಫಿಫ್ಟೀನ್ ವೆಂಕಟರಾವ್ ಕೇಳಿದ್ರು ಇದರಲ್ಲಿ ಒಂದ್ ಇಶ್ಯೂ ಬರುತ್ತಲ್ಲ ಮಿಸ್ಟರ್ ಸ್ವಾಮಿ ಅಂದ್ರು ಏನು ಅಂದ್ರು ನಿಮ್ ಮಾನ ಮೊದ್ಲೆಷ್ಟಿತ್ತು ಈಗ ಎಷ್ಟು ಹೋಯ್ತು ಅಂತ ಸಿಫಾಮನ್ ಅಲ್ಲಿ ಅದೇ ತಾನೆ ಮೆಜರ್ಮೆಂಟ್ ಇಲ್ವಲ್ಲ ಸೊ ಇಟ್ಸ್ ಎಸ್ಟಿಮೇಟೆಡ್ ಡ್ಯಾಮೇಜ್ ತಾನೆ ಸೊ ಕೋರ್ಟ್ ಫೀ ಮೇಲೆ ಫಸ್ಟ್ ಕ್ವಶನ್ ಇದ್ದಾವಾಗ ಎಷ್ಟು ಕೊಡ್ತೀರಾ ಅಂತ ಸಿ ದಸ್ ಆರ್ ಆಲ್ ದಿ ಇಶ್ಯೂಸ್ ಇಫ್ ಯು ಗೋ ಬೈ ಸ್ಟ್ರಿಕ್ಟ್ ರೂಲ್ಸ್ ಆಫ್ ಟ್ರೀಡಿಂಗ್ಸ್ ಇದೇ ಬರೋದು ಅದ್ರ ಮೇಲೆ ಏನೋ ಆಯ್ತು ಪ್ರಿಲಿಮರಿ ಇಶ್ಯೂ ಅಂತ ಆಯ್ತು ಹೈಕೋರ್ಟ್ ಬಂತು ವಾಪಸ್ ಹೋಯ್ತು ಏನೋ ಆಯ್ತು ಕೊನೆಗೆ ಬೈ ಡೆತ್ ಆಫ್ ದಿ ಡಿಫೆಂಡೆಂಟ್ ಐ ಥಿಂಕ್ ಇಟ್ ಎಸ್ ಕಂಪ್ನೆಂಟ್ ಬಿಕಾಸ್ ಎಸ್ ಕಂಪ್ನೆಂಟ್ ಮೆನಿ ಡಿಫರ್ಮೇಶನ್ ಕೇಸಸ್ ವಿಲ್ ರೀಚ್ ದಟ್ ವೇ ಮೆನಿ ಮೋಸ್ಟ್ ಸೊ ಆ ಥರ ಎಲ್ಲ ಏನೇನೋ ಹೇಳೋದಲ್ಲ ಅವ್ರು ನೂರ್ ನೂರು ಕೋಟಿಗೆ ಹಾಕಿಬಿಟ್ಟಿದ್ದಾರೆ ಟಿವಿ ಇಂಟರ್ವ್ಯೂ ನಲ್ಲಿ ಯಾರೋ

ವಿ ಆರ್ ಸ್ಪೆಂಡಿಂಗ್ ಲಾಟ್ ಆಫ್ ಟೈಮ್ ಪಬ್ಲಿಕ್ ಟೈಮ್ ಅಂಡ್ ಮನಿ ಸೊ ತಾವು ಅರ್ಜ್ ಮಾಡಬೇಡಿ ಅಂತ ನಾನೇನು ಹೇಳ್ತಾ ಇಲ್ಲ ಐ ಆಮ್ ಜಸ್ಟ್ ಪುಟಿಂಗ್ ಯು ಆನ್ ಗಾಡ್ ಬಿಕಾಸ್ ವಿ ಆರ್ ಇನ್ ದಿ ಇನಿಷಿಯಲ್ ಸ್ಟೇಜಸ್ ಆಫ್ ರೆಮಿಂಗ್ ದಿ ಇಶ್ಯೂಸ್ ತಾವು ನೋಡ್ಕೊಂಡು ಅದನ್ನೆಲ್ಲ ಹೇಳ್ಕೊಳ್ಳಿ ಆ ಇಶ್ಯೂ ಸರ್ವೈವ್ ಆಗುತ್ತಾ ಅದಕ್ಕೆ ಸರ್ವೈವ್ ಮಾಡಬೇಕಾದ್ರೆ ನನಗೆ ಇರಬೇಕಾದಂಥ ಮೆಟೀರಿಯಲ್ ಇದೆಯಾ ಅದನ್ನ ಹೆಂಗ್ ಸಬ್ಸ್ಟ್ಯಾನ್ಶಿಯೇಟ್ ಮಾಡ್ತೀನಿ ಅವೆಲ್ಲ ತಾವು ನೋಡ್ಕೋಬೇಕಾಗತ್ತೆ ಗೊತ್ತಾಯ್ತಲ್ಲ ತಾವು ನೋಡಿಕೊಂಡು ತಮ್ಮ ಕಕ್ಷಿಗಾರರು ತಿರ್ಗ ಇಚ್ಛೆ ಪಟ್ರೆ ಅದನ್ನು ಒಂದು ಇಶ್ಯೂ ತೆಗೆದುಕೊಳ್ಳೋಣ And ultimately, if he fails, he has to meet the cost. That's all. And cost will not be 100,000. The courts are now to impose such cost, whereby it should actually meet the contingency where such people are again deterred to approach the court with such... Frivolous peace in future. Time has come where the judiciary has to act and repose the confidence in the minds of the general public that you know such petitions will also be disposed of well within a reasonable time. வேர் தி பப்ளி மெமோரி ஸ்டில் இன்ஃபாட் டைம் லன் கொட்டோது எலக்ஷன் பட்டிஷன் தீர்மான இது ஆஃப் எலக்ஷன் பட்டிஷன் அதுல தகண்டு நம் கடை பரீபாக அவெல்லாம் ஏன்னுக்கு அவகாச இல்ல நம்ம இன்யாது பிரகணுண இதில் வை ஐல் தி ட்ராஃப்ட் இஷூசீஸ் தா தான் மெரிட் இரத்த பாயிண்ட் ண்டி கோட் நர்மெண்ட் அது ப்ளேஸ் நான் கூட கன்சிடர் மாணா எல்லாம் ரெக்கார்ட் மாணோ எல்லாம் தீர்மானம் ஐ டோன் மைண்ட் செட்டிங் இனோ எவ்ரி டே இன் எ வீக் விட்வீன் த்ரீ தர்ட்டி டூ ஃபோர் தர்ட்டி அண்ட் ஃபினிஷ் டிட்டா தட் இஸ் தி ஆப்ஜெக்ட் சார் தட் இஸ் தி ஆப்ஜெக்ட் அதுக்கு முடிக் ரில் காண்ட்ரவர்சி ரியல் இஷ்யூ ரில்வுண்ட் யாது சர்வைவ் ஆகை அந்த தாங்க நோட் நான் சும்னை எல்லாம் ஷன் மாட்டிக்கு உதவ ஆகை இஷ்ஸ் அனுப்ப தாங்க விட ஆன் நைன் நைன் எனி ஒன் ஆஃப் யூ ஃபைல் அவர் ஜாயிண்ட் அப்ளிகேஷன் அவர் இண்டிப்பெண்ட் அப்ளிகேஷன் டூ சம்பந்தி டிஸ்பூட்டெட் ஷீட் தட் விசோ கன்சிடர் தேவ் தி வே ஃபார் அர்லி டிஸ்போசல் Few of the matters can be worked out by exercising the power, almost like order 10, so that the gamut of the trial can be narrowed. narrowed. <laughs> All right. All right.